ಒಬ್ಬ ವಕೀಲನಾಗಿ ಇಪ್ಪತ್ತಾರು, ಇವಾಗ ಇಪ್ಪತ್ತೇಳು ವರ್ಷ, ಈ ಒಂದು ವರ್ಷ ಬಿಟ್ಬಿಡಿ ನಾನು ಮಾಡಲಿಕ್ಕಾಗಲಿಲ್ಲ. ಇಪ್ಪತ್ತಾರು ವರ್ಷ ಪ್ರಾಕ್ಟೀಸ್ ಮಾಡಿದ್ದೀನಿ. ನಾನು ಸಂವಿಧಾನನ ಭಾಳ ಹತ್ರದಿಂದ ಓದಿದ್ದೀನಿ, ಅದನ್ನು ಜೀರ್ಣಿಸ್ಕೊಳ್ಳೋವಂಥ ಭಾಳ ಪ್ರಯತ್ನ ಪ್ರಾಮಾಣಿಕವಾಗಿ ಮಾಡಿದ್ದೀನಿ. ಈ ಎಲೆಕ್ಟ್ರಲ್ ಬಾಂಡ್ಸಲ್ಲಾಗಿರುವಂಥ ಹಗರಣ ಈ ದೇಶ ಕಂಡಂಥ ಅತಿ ದೊಡ್ಡ ಹಗರಣ.
ದೊಡ್ಡ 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 ಹಗರಣ.
ಇದು ಹಗರಣ ಅಲ್ಲ, ಹಗರಣ ಸ್ಕ್ಯಾಮ್ ಅಂದರೆ ಏನಾಗುತ್ತೆ, ಪರ್ಸೆಂಟೇಜ್ ಹೊಡೆದು ಬಿಡ್ತಾರೆ ಅಧಿಕಾರದಲ್ಲಿರೋರು. ಎಲ್ಲ ಸರ್ಕಾರಗಳಲ್ಲಾಗಿದೆ, ನಾನೇನು ಅವರು ಇವರು ಅಂತ ಹೇಳೋಕೆ ಹೋಗಲ್ಲ. ಪರ್ಸೆಂಟೇಜ್ ಹೊಡೆದು ಬಿಡ್ತಾರೆ, ಅದಕ್ಕೆ ಅಭಿವೃದ್ಧಿ ಕೆಲಸಗಳು ಕೂಡ ಆಗೋದಿಲ್ಲ. ಅದು ಸ್ಕ್ಯಾಮ್. ಇದು ಸ್ಕ್ಯಾಮ್ ಅಲ್ಲ, ಇದು ಇದು ಎಕ್ಸ್ಟಾರ್ಷನ್. ಈ ಕಾಮನ್ ಲ್ಯಾಂಗ್ವೇಜಲ್ಲಿ ಹೇಳ್ಬೇಕಂದ್ರೆ ರೋಲ್ ಕಾಲ್ ಅಂತಾರಲ್ಲ, ಅಂಗಡಿಗಳಿಗೆ ಹೋಗಿ ಹತ್ತು ರೂಪಾಯಿ ಕೊಡು ಅಂತ ಹೇಳ್ತಾರಲ್ಲ, ಆ ಥರ ಇವರು ಅದನ್ನ ಹೇಳೋ ಧೈರ್ಯನೂ ಇಲ್ಲ ಇವ್ರಿಗೆ. ಇ ಡಿನ ಸಿ ಬಿ ಐನ ಬಿಟ್ಬಿಡ್ತಾರೆ. ಅವ್ರು ಇ ಡಿ ಬಂದ ತಕ್ಷಣ ಪಾಪ ಎಲ್ಲರಿಗೂ ಭಯ ಭಯ ಬಂದು ಅವರು ಬ ಬಂಧನಕ್ಕೊಳಗಾಗ್ತಾರೆ, ಎಲ್ಲ ಆಗ್ತಾರೆ. ಅವರಿಂದ ನೀನು ಕೊಡು ದುಡ್ಡು ಅಂತೇಳಿ ಯಾರಿಂದ ಈ ಫಾರ್ಮಸಿ ಟ್ಯಾಬ್ಲೆಟ್ಗಳು ಮಾತ್ರೆಗಳು ಮಾರೋದನ್ನ ನಿಷೇಧ ಆಗಿರುವಂಥ ಕಂಪನಿ ಅವರಿಂದ, ಹೌದು ಕಂಪನಿ ಹೆಸರು ಗೊತ್ತಿಲ್ಲ.
ಮೇಘ.
ಎರಡನೇದು online gambling, prohibited online gambling companies. ಇವರಿಂದ ಸಾವಿರಾರು ಕೋಟಿಯನ್ನು ಪಡ್ಕೊಂಡು ಇವತ್ತು ಏನು ಬಾಯಿಗೆ ಬಂದಾಗ ಮಾತಾಡ್ತಾ ಇದ್ದಾರೆ, ಬಾಯಿಗೆ ಬಂದಾಗ ಮಾತಾಡ್ತಾ ಇದ್ದಾರೆ. ಅವ್ರು ಇಲ್ಲೇ ದೇಶನೇ ಇಲ್ಲ ಅನ್ನೋ ಥರ ಮಾತಾಡ್ತಾರೆ. ಮೊನ್ನೆ ಇನ್ನೊಬ್ರು ಮಂತ್ರಿಗಳು ನೋಡಿದೆ, ಅವ್ರೇನು ಹೇಳ್ತಾರೆ, ಸುಖ ಹೈ ಕರ್ನಾಟಕ ಮೇ ಸುಖ ಹೈ ಅಂದರೆ ಬರ ಇದೆ ಕರ್ನಾಟಕದಲ್ಲಿ, ಆದರೆ ಇವ್ರು ತಡವಾಗಿ ಕೊಟ್ಬಿಟ್ರು. ಇದಕ್ಕಿಂತ ಸುಳ್ಳು ಯಾರು ಮಾಡೋಕ್ಕೆ ಹೇಳಕ್ಕೆ? ತಡವಾಗಿ ಕೊಟ್ಟಿರೋದ್ರಿಂದ ಚುನಾವಣೆ ಆಯೋಗ ಮುಂದೆ ಇದೆ ಇವರ ಪ್ರಸ್ತಾವನೆ, ದುಡ್ಡು ಕೊಡೋದು ಎನ್ ಡಿ ಆರ್ ಎಫ್ ಅಂತ ಸುಳ್ಳು ಹೇಳ್ತಾರಲ್ಲ, ನಮ್ಮ ದುಡ್ಡನ್ನು ಕೊಡೋದನ್ನ ನಿರಾಕರಿಸಿ. ಆಮೇಲೆ ಅವ್ರ ವಿರೋಧ ಪಕ್ಷದ ಒಂದು ನಿಮಿಷ ಕೇಳಿ ಸ್ವಲ್ಪ, ಇದನ್ನು ನೀವು ಬೇರೆಯವ್ರಿಗೆ ಹೇಳಲಿಕ್ಕೋಸ್ಕರ ಹೇಳ್ತಾ ಇದ್ದೀನಿ.
ಹಲೋ, ಗಲಾಟೆ ಮಾಡಬೇಡಿ ದಯವಿಟ್ಟು, ಈ ಕಡೆ ನೋಡಿ ಅಲ್ಲ.
ನಮ್ಮ ವಿರೋಧ ಪಕ್ಷದ ನಾಯಕರು, ಇಲ್ಲಿ ವಿರೋಧ ಪಕ್ಷದ ಹೊಸ ನಾಯಕರು ಯಾರಿದ್ದಾರೆ, ಅವ್ರು ಹೇಳ್ತಾ ಇದ್ದಾರೆ ಬ ಕರ್ನಾಟಕದ ಮೇಲೆ ಭಾಳ ದೊಡ್ಡ ಸಾಲ ಆಗ್ಬಿಟ್ಟಿದೆ ಅಂತ ಹೇಳ್ತಾ ಇದ್ದಾರೆ. ದೊಡ್ಡ ಸಾಲ ಆಗ್ಬಿಟ್ಟಿದೆ ಕರ್ನಾಟಕದ ಮೇಲೆ. ನಾನು ಕೇಳ್ತಾ ಇದ್ದೀನಿ, ಎರಡು ಸಾವಿರದ ಹದಿನಾಲ್ಕರಲ್ಲಿ ಮಾನ್ಯ ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿ ಕುರ್ಚಿನ ತ್ಯಜಿಸಿದಂಥ ಸಂದರ್ಭದಲ್ಲಿ ಸಾಲ ಎಷ್ಟಿತ್ತು? ಸಾಲ ಐವತ್ತೈದು ಲಕ್ಷ ಕೋಟಿ, ಫಿಫ್ಟಿ ಫೈವ್ ಲ್ಯಾಕ್ ಕ್ರೋರ್ಸ್. ಅಂದರೆ ನಮ್ಮ ದೇಶ ಸ್ವಾತಂತ್ರ್ಯ ಪಡೆದ ನಂತರ ಸಾವಿರದ ಒಂಬೈನೂರ ನಲವತ್ತೇಳನೇ ಇಸ್ವಿಯಿಂದ ಎರಡು ಸಾವಿರದ ಹದಿನಾಲ್ಕರವರೆಗೂ ಈ ದೇಶದ ಮೇಲೆ ಸಂಪೂರ್ಣವಾದಂಥ ಸಾಲ, ಅಂದರೆ ಹೊರಗಿನ ಸಾಲ, ಒಳಗಡೆಯ ಸಾಲ ಎಲ್ಲ ಸೇರಿ ಐವತ್ತೈದು ಲಕ್ಷ ಕೋಟಿ.
ಇಲ್ಲಿ ಗಂಟ
ಇವತ್ತೆಷ್ಟಿದೆ ಗೊತ್ತಾ? ನೂರ ಎಂಬತ್ತೆಂಟು ಲಕ್ಷ ಕೋಟಿ, ಮೂರು ಪಾಲಾಗ್ಬಿಟ್ಟಿದೆ. ನಾವು ಕರ್ನಾಟಕ ಮಾಡಿದ ಸಾಲನ.
ಯಾರು ತೀರ್ಸೋರು? ಒಬ್ಬೊಬ್ಬ ನಾಗರಿಕನ ಮೇಲೆ ತೊಂಬತ್ತು ಸಾವಿರ ರೂಪಾಯಿಯ ಸಾಲವನ್ನು ಮಾಡಿದಂಥ ಸರ್ಕಾರ. ನಾವು ದುಡ್ದು ನಮ್ಮ ಪಾಡಿಗೆ ನಾವು ಜೀವನ ಮಾಡ್ತಾಯಿದ್ದೀವಿ. ನಾವು ಕೃಷಿಕರು. ಯಾರೋ ಕೇಳಿದ್ರು ನೀವು ಇದೇನು ಅಂತ ಹೇಳಿ, ರೈತರು ನಾವು ಅಂತ ಹೇಳ್ತೀವಿ, ಕೃಷಿಕರು ನಾವು, ಅದಕ್ಕೆ ಇದು ಹಾಕಿದ್ದೀನಿ. ಅಂದರೆ ನಾವು ಕೃಷಿಕರಾಗಿ ಹೆಂಗೋ ಬಳಸ್ಕೊಂಡು ಹೋಗ್ತಾ ಇದ್ದೀವಿ. ನಮ್ಮ ಮೇಲೆ ನಮಗೇ ಗೊತ್ತಿಲ್ಲದೆ ತೊಂಬತ್ತು ಸಾವಿರ ರೂಪಾಯಿ ಸಾಲ ತಗೊಬಿಟ್ಟಿದ್ದಾನೆ ಒಬ್ಬೊಬ್ಬ ನಾಗರಿಕನ ಮೇಲೆ, ಒಬ್ಬೊಬ್ಬ ಪ್ರಜೆಯ ಮೇಲೆ ತೊಂಬತ್ತು ಸಾವಿರ. ಇದನ್ನ ಹೇಳ್ಬೇಕಾ ಬೇಡವಾ? ಏನು ಎದುರೋದಂಥದ್ದು ಏನಾರು ಇದೆಯಾ? ಇದು ಸತ್ಯ ಅಲ್ಲ, ನಾವು ಹೇಳ್ತಾ ಇರೋದು ಸುಳ್ಳು. ಈಗ ನಾನು ಹೇಳ್ತಾ ಇದ್ದೀನಲ್ಲ, ಅವ್ರು ಹೇಳ್ತಾ ಇರೋದು ಯಾವುದೆಲ್ಲ ಸುಳ್ಳು ಅಂತ ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ನಾವು ಹೇಳೋದು ಸುಳ್ಳು ಅಂತ ಹೇಳಿದ್ರೆ ಸುಳ್ಳು ಅಂತ ತೋರಿಸಲಿ ನೋಡೋಣ. ಅದರಿಂದ ಸ್ನೇಹಿತರೆ, ನಾನು ಇಷ್ಟೇ ತಮ್ಮಲ್ಲಿ ಮನವಿಯನ್ನು ಮಾಡ್ತಾ ಇದ್ದೀನಿ. ಭಾಳ ಶಿಸ್ತುಬದ್ಧವಾಗಿ ಬ್ಲಾಕಿನ ಎಲ್ಲರೂ ಕೂಡ ಇವತ್ತು ಭಾಗವಹಿಸಿದ್ದೀರಾ, ತಮಗೆಲ್ಲರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಇದು ಲೋಕಸಭಾ ಚುನಾವಣೆ ಅಂತ ನಾವು ನಿರ್ಲಕ್ಷ್ಯ ಮಾಡಲಿಕ್ಕಾಗಲ್ಲ. ಇದನ್ನು ನಾವು ವಿಧಾನಸಭೆಯಿಂದ ಇನ್ನೂ ಎತ್ತರಕ್ಕೆ ತಗೊಂಡು ಹೋಗುವಂಥ ಕೆಲಸವನ್ನು ಮಾಡಬೇಕು. ತಾವೆಲ್ಲ ಕೂಡ ಇನ್ನು ಕೇವಲ ಇರೋದು ನಮ್ಗೆ ಇಪ್ಪತ್ತು ದಿವಸ ಇದೆ. ಈ ಇಪ್ಪತ್ತು ದಿವಸ ಕೂಡ ನಾವು ನಮ್ಮ ಚುನಾವಣೆಯಂತೆ ಶ್ರಮಿಸಬೇಕು.
ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್.
ಇಪ್ಪತ್ನಾಲ್ಕು ಗಂಟೆ ಈ ಚುನಾವಣೆ ಪ್ರಚಾರದಲ್ಲಿ ಭಾಗವಹಿಸ್ಲಿಕ್ಕೆ ನಾನು ತಯಾರಾಗಿದ್ದೇನೆ. ನೀವು ಎಲ್ಲೆಲ್ಲೇ ಕರಿತೀರಾ, ಏನೇನು ಕಾರ್ಯಕ್ರಮಗಳಾಗ್ತೀರಾ ಅಲ್ಲೆಲ್ಲವಲ್ಲೂ ಕೂಡ ಒಂದು ಐದು ನಿಮಿಷ ಹತ್ತು ನಿಮಿಷಕ್ಕಾದ್ರು ಬಂದು ಸೇರೇ ಸೇರ್ತೀನಿ. ನಾನು ಸಂಪಾಜೆಯಿಂದ ಹಿಡಿದು ಕುಟ್ಟ, ಕರಿಕೆ ಮತ್ತು ನಮ್ಮ ನಾನಚ್ಚಿ ಗದ್ದಾಡಿ ಎಲ್ಲ ಕಡೆಗೆ ಹೋಗಿ ತಲುಪುವಂಥ ಕೆಲಸವನ್ನು ಮತ್ತೊಮ್ಮೆ ಮಾಡ್ತೀನಿ. ಜನರು ನಮ್ಮ ಜೊತೆ ಇದ್ದಾರೆ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಜನ ನಮ್ಮ ಜೊತೆ ಇದ್ದಾರೆ. ನಮ್ಮ ಜೊತೆ ಇರೋ ಜನ ಯಾರು ಅಂತ ಹೇಳಿದ್ರೆ ವಾಯ್ಸ್ಲೆಸ್ ಅವರು.
ಕರೆಕ್ಟ್.
ಅವ್ರಿಗೆ ಸ್ಮಾರ್ಟ್ಫೋನ್ ಹಾಕ್ಕೊಂಡು ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಕೆಲಸ ಇಲ್ಲದೆ ಮನೇಲಿ ಕೂತಿರೋರಲ್ಲ. ಯಾಕಂದರೆ ಅವಾಗ ವಾಟ್ಸಪ್ಪಲ್ಲಿ ಹಾಕ್ಬೋದು, ಸುಳ್ಳನ್ನು ಸೃಷ್ಟಿ ಮಾಡಿ ಸೃಷ್ಟಿ ಮಾಡಿ ಹಾಕಿ. ಅವರು ಶ್ರಮಿಜೀವಿಗಳು. ನಮ್ಮ ಬ ನಮ್ಗೆ ಯಾರು ಬೆಂಬಲಿಸ್ತಾರಲ್ಲ, ಒಬ್ಬ ಶ್ರಮಿಜೀವಿಗಳು. ಈ ವಾತಾವರಣದಲ್ಲಿ ಕೂಡ ತಾವು ಇಷ್ಟೊಂದು ಜನ ಇಲ್ಲಿ ಆಗಮಿಸಿದ್ದೀರಾ. ನಾನು ಇಷ್ಟೇ ಮಾಡೋದು, ನಮ್ಮ ಗ್ಯಾರಂಟಿ ಯೋಜನೆ, ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಆಗ್ತಾ ಇರುವಂಥ ಅಭಿವೃದ್ಧಿ ಕಾಮಗಾರಿ, ಭಾರತ್ ಸರ್ಕಾರದಿಂದ ನಡೀತಾ ಇರುವಂಥ ಅಭಿವೃದ್ಧಿ ಕಾಮಗಾರಿಗಳು, ಭಾರತೀಯ ಜನತಾ ಪಕ್ಷದ ಸರ್ಕಾರ ಮಾಡಿರುವಂಥ ಮೋಸ, ಹೇಳ್ತಾ ಇರುವಂಥ ಸುಳ್ಳು, ಇಲ್ಲಿ ಆಗದೇ ಇರುವಂಥ ಅಭಿವೃದ್ಧಿಯನ್ನು ಜನರ ಮುಂದೆ ಹೇಳುವಂಥ ಕೆಲಸವನ್ನು ಮಾಡಿ, ಯಾಕೆ ನಮಗೆ ಇಲ್ಲಿ ಹೆಚ್ಚಿಗೆ ಮತ ಸಿಗಲ್ಲ ಅಂತ ನಾವು ಕೂಡ ನೋಡಿ ಖಂಡಿತವಾಗಿ ಕೊಡ್ತಾರೆ ಜನ. ನಾನು ಎಲ್ಲ ಕಡೆ ಹೋದಾಗ ಇನ್ನೊಂದು ಮಾತು ತಮ್ಗೆ ಹೇಳಲಿಕ್ಕೆ ಬಯಸ್ತೀನಿ. ಅಭಿವೃದ್ಧಿ ಕಾಮಗಾರಿಗಳನ್ನು ಆಯ್ಕೆ ಮಾಡುವಂಥ ಸಂದರ್ಭದಲ್ಲಿ ಸ್ಥಳೀಯವಾದಂಥ ವಲಯ ಅಧ್ಯಕ್ಷರು, ಅಲ್ಲಿ ನಾಯಕರು, ಬ್ಲಾಕ್ ಅಧ್ಯಕ್ಷರು, ಜಿಲ್ಲಾಧ್ಯಕ್ಷರು ಎಲ್ಲರನ್ನೂ ಸೇರಿಸಿ ಮಾಡುವಂಥ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿದ್ರು. ಕೆಲವು ತಪ್ಪುಗಳಾಗಿರ್ಬೋದು, ಆದರೆ ಒಂದು ತಪ್ಪು ಕೂಡ ಯಾವುದೇ ದುರುದ್ದೇಶದಿಂದ ಆಗಿಲ್ಲ. ಎಲ್ಲವನ್ನ ನಾವು ಭಾಳ ಪ್ರಾಮಾಣಿಕತೆಯಿಂದ ಎಲ್ಲ ನಮ್ಮ ಕಾರ್ಯಕರ್ತರು ಕೂಡ ಸೇರಿ ಆದಷ್ಟು ಪ್ರಾಮಾಣಿಕವಾಗಿ ಕ್ರಿಯಾ ಯೋಜನೆಯನ್ನು ರೂಪಿಸುವಂಥ ಕೆಲಸವನ್ನು ಮಾಡಿದ್ದೀವಿ. ದೊಡ್ಡ ದೊಡ್ಡದು ಈಗ ಗೋಣಿಕೊಪ್ಪ ಬಸ್ ಸ್ಟ್ಯಾಂಡ್ ಇರ್ಬೋದು, ಬೇರೆ ನಮ್ಮ ಉದ್ಯಾನವನ ಇರ್ಬೋದು, ಬಾಗಮಂಡಲಲ್ಲಾಗಿರುವಂಥದ್ದು ಇರ್ಬೋದು, ಇದೆಲ್ಲವನ್ನು ನಾನೇ ಮಾಡಿದ್ದೀನಿ. ಅದು ದೊಡ್ಡ ಕಾರ್ಯಕ್ರಮ. ಆದರೆ ರಸ್ತೆಗಳಂತ ಸಂಬಂಧಪಟ್ಟಂತೆ ಮತ್ತು ಕೆಲವು ದೇವಾಲಯಗಳಿಗೆ ಸಂಬಂಧಪಟ್ಟಂತೆ, ಕೆಲವು ಮಸೀದಿಗಳಿಗೆ ಸಂಬಂಧಪಟ್ಟಂತೆ, ಚರ್ಚಿಗೆ ಸಂಬಂಧಪಟ್ಟಂತೆ, ಐನ್ ಮನೆ, ಈ ರೀತಿ ಎಲ್ಲ ರೀತಿಯಾದಂಥ ಸಮಗ್ರವಾದಂಥ ದುಡ್ಡನ್ನು ಕೊಡುವಂಥ ಕೆಲಸವನ್ನು ಏನು ಮಾಡಿದ್ವಿ. ಅದರಲ್ಲಿ ಕೆಲವು ಆಯ್ಕೆಗಳು ನಾವೆಲ್ಲರನ್ನೂ ಕೇಳಿ ಆದಷ್ಟು ಮಾಡುವಂಥ ಪ್ರಯತ್ನ ಮಾಡಿದ್ವಿ. ಕೆಲವು ಆ ಕಡೆ ಈ ಕಡೆ ಆಗಿದೆ. ಆದರೆ ಒಂದು ಭರವಸೆಯನ್ನು ಕೊಡ್ತೀವಿ, ನೀವು ಈ ಚುನಾವಣೆಯ ಪ್ರಚಾರದ ಸಂದರ್ಭದಲ್ಲಿ ಅಲ್ಲಿಯ ಸ್ಥಳೀಯ ಸಮಸ್ಯೆಗಳು ಏನು ನಿಮ್ಮ ಗಮನಕ್ಕೆ ಬರುತ್ತೆ, ದಯವಿಟ್ಟು ಅದರ ಪಟ್ಟಿಯನ್ನು ಮಾಡಿ. ನೈಜವಾದಂಥ ಎಲ್ಲ ಸಮಸ್ಯೆಯನ್ನು ಪೂರೈಸುವಂಥ ಜವಾಬ್ದಾರಿ ಇಲ್ಲಿ. ಅದು ನಾಲ್ಕು ವರ್ಷದಲ್ಲಿ ರಸ್ತೆಗಳು ಉದ್ದಕ್ಕಿದೆ, ಸಾವಿರಾರು ಕಿಲೋಮೀಟರ್ ರಸ್ತೆ ಕೊಟ್ಟರು ರಸ್ತೆ ಪೂರೈಸೋಕ್ಕಾಗಲ್ಲ. ಅದೆಲ್ಲವನ್ನು ಒಂದು ಮನೆಗೆ ಎರಡು ಮನೆಗೆ ಕೊಡಲಿಕ್ಕೆ ಸಾಧ್ಯ ಆಗಲ್ಲ. ಆದರೆ ಆದಷ್ಟು ಪ್ರಾಮಾಣಿಕವಾಗಿ ದೇವಸ್ಥಾನಗಳಿಗೆ ಮತ್ತು ಬೇರೆ ಎಲ್ಲ ರೀತಿಯಾದಂಥ ಧರ್ಮಸ್ಥಳಗಳಿಗೆ ಮತ್ತು ನಮ್ಮ ಮನೆ ಐನ್ ಮನೆ ಇಂಥ ಕಡೆ ಹೋಗುವಂಥದ್ದು, ಸಾರ್ವಜನಿಕರು ಜಾಸ್ತಿ ಬಳಕೆ ಮಾಡುವಂಥ ಕೆಲವು ರಸ್ತೆಗಳನ್ನು ನಾವು ಬಿಟ್ಟಿದ್ದೇವೆ. ಅದು ತಪ್ಪು ಇದು ಆಗೋಗಿರುತ್ತೆ ಆಗೋಗುತ್ತೆ. ಯಾಕಂದರೆ ಇಷ್ಟು ದೊಡ್ಡದು ನನಗೇನು ರಸ್ತೆಗಳು ನನಗೂ ಗೊತ್ತಿರಲ್ಲ, ಕೆಲವು ಸ್ಥಳೀಯರಿಗೂ ಕೂಡ ಗೊತ್ತಿರಲ್ಲ. ಆದರೆ ಯಾವುದನ್ನು ಕೂಡ ಮುಂದಿನ ದಿನಗಳಲ್ಲಿ ಬಿಡುವಂಥದ್ದಾಗೋದಿಲ್ಲ. ದಯವಿಟ್ಟು ಇದನ್ನು ನೀವು ಗಮನಿಸಬೇಕು. ಭಾಳ ಶಿಸ್ತುಬದ್ಧವಾಗಿ ಜನರಿಗೆ ಇದನ್ನು ಮುಟ್ಟಿಸುವಂಥ ಕೆಲಸವನ್ನು ಮಾಡಬೇಕು. ಎಲ್ಲೆಲ್ಲಿ ಕುಡಿಯೋ ನೀರು, ವಿದ್ಯುತ್ ಶಕ್ತಿ, ರಸ್ತೆ ಈ ಕಾಮಗಾರಿಗಳು ಪೂರ್ಣ ಆಗಲಿಲ್ವೋ ಅಲ್ಲೆಲ್ಲವನ್ನ ಪಟ್ಟಿಯನ್ನು ಮಾಡಿ. ನಿಮ್ಮ ನಿಮ್ಮ ಗ್ರಾಮಗಳಲ್ಲಿ, ನಿಮ್ಮ ನಿಮ್ಮ ಬೂತ್ ಮಟ್ಟದಲ್ಲಿ ಪಟ್ಟಿಯನ್ನು ಮಾಡಿ. ಎಲ್ಲವನ್ನೂ ಮಾಡೋಕ್ಕಾಗಲಿಲ್ಲ ಅಂದರೂ ಬಹುತೇಕ ಕಾಮಗಾರಿಯನ್ನು ಖಂಡಿತವಾಗಿ ಮಾಡಿ ಮುಗಿಸ್ತೇನೆ. ತಾವು ಕೂಡ ಅದನ್ನು ಜನರಿಗೆ ಹೇಳುವಂಥ ಕೆಲಸವನ್ನು ಮಾಡಿ. ಈ ರೀತಿಯಾಗಿ ನಾವು ನಮ್ಮ ಈಗ ಕ್ರೀಡೆ ಅಭಿವೃದ್ಧಿಗೆ ಎರಡು ಕೋಟಿ ರೂಪಾಯಿ ಇತಿಹಾಸದಲ್ಲಿ, ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಇತಿಹಾಸದಲ್ಲಿ ಯಾರು ಒಬ್ಬರು ತಂದು ಆ ದುಡ್ಡನ್ನು ಈ ಥರ ಬಳಕೆ ಮಾಡಿದರೆ ದಯವಿಟ್ಟು ದಾಖಲೆ ಕೊಡಿ. ನಾನು ಶ್ವೇತಪತ್ರವನ್ನು ಬಿಡುಗಡೆ ಮಾಡಿದೆ. ಏ ಶ್ವೇತಪತ್ರಕ್ಕೆ ಯಾರೂ ಉತ್ತರ ಕೊಟ್ಟಿಲ್ಲ. ಅವರು ಯಾರೋ ಪಾಪ ಸಣ್ಣ ಪುಟ್ಟದವರು ಮಾಧ್ಯಮದಲ್ಲಿ ಬರ್ಲಿಕ್ಕೆ ಮಾತಾಡ್ತಾರಲ್ಲ ಅಂಥವ್ರು ಬಿಟ್ಟರೆ ಯಾರೂ ಅದಕ್ಕೆ ಉತ್ತರ ಕೊಡಲಿಕ್ಕಾಗಲಿಲ್ಲ. ಯಾಕೆಂದರೆ ಆ ದಾಖಲೆಯಲ್ಲಿ ತಾರೀಕಿದೆ, ಸರ್ಕಾರಿ ಆದೇಶಗಳಿದೆ, ಅನುದಾನ ಬಿಡುಗಡೆ ಮಾಡಿರುವಂಥ ತಾರೀಕಿದೆ. ಯಾವತ್ತು ಅಲ್ಲಿ ಯಾರು ಅದನ್ನು ಮಾಡಬೇಕು ಅಂತ ಹೇಳುವಂಥದ್ದು ಗುರುತಿಸುವಂಥ ಟೆಂಡರ್ ಇರ್ಬೋದು, ಎಲ್ಲವನ್ನು ಇರ್ಬೋದು, ಎಲ್ಲವನ್ನು ಕೊಟ್ಟಿದ್ದಾರೆ. ನಾನು ವಕೀಲಲ್ಲ, ಸುಮ್ಮನೆ ಹೋಗಿ ಏನೋ ಮಾಡೋಕ್ಕಾಗಲ್ಲ. ಅದರಿಂದ ಸತ್ಯವನ್ನು ಹೇಳಿದ್ದೇವೆ ಜನರ ಮುಂದೆ. ಇವತ್ತು ಇನ್ನೂರ ಐವತ್ತು ಕೋಟಿಗಿಂತ ಹೆಚ್ಚು ಅನುದಾನ ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರಕ್ಕೆ ತಂದಿದ್ದೀವಿ ಅಂತ ಹೇಳಿದ್ರೆ ಇದು ಲೆಕ್ಕದ ಜೊತೆ ಕೊಡ್ತೀವಿ. ಈಗ ನೀವು ಕೇಳಿದ್ರೆ ಈಗಲೇ ಹೇಳ್ಬಿಡ್ತೀನಿ. ಆ ರೀತಿಯಾಗಿ ಲೆಕ್ಕಾಚಾರದ ಜೊತೆಗೆ ಜನರಿಗೆ ಮುಟ್ಟಿಸುವಂಥ ಕೆಲಸ ಮಾಡೋಣ. ಇದು ಬ ಕೇವಲ ಹತ್ತು ತಿಂಗಳಲ್ಲಾಗಿರುವಂಥದ್ದು, ಅಷ್ಟರಲ್ಲಿ ಚುನಾವಣೆ ಬೇರೆ ಬಂದಿದೆ. ಈಗ ಚುನಾವಣೆಯ ನಂತರ ಮತ್ತೆ ಇದೇ ಕೆಲಸ, ಬೇರೆ ಏನು ಕೆಲಸನೂ ಇಲ್ಲ, ಬರೀ ಇದೇ ಕೆಲಸ. ಜನರನ್ನು ಒಗ್ಗೂಡ್ಸೋಣ, ಒಂದು ಸಮಗ್ರವಾದಂಥ ಅಭಿವೃದ್ಧಿಯ ಕಲ್ಪನೆಯನ್ನು ನಾವೇನೆಲ್ಲರೂ ಸೇರಿ ಇವತ್ತು ಕಂಡಿದ್ದೀವಿ ಪಕ್ಷದ ನಿಷ್ಠಾವಂತರಾಗಿ, ಅದನ್ನು ಖಂಡಿತವಾಗಿ ವಿರಾಜಪೇಟೆಯಲ್ಲಿ ಮಾಡಿ ತೋರಿಸೋಣ ಅಂತೇಳಿ ತಮ್ಮಲ್ಲಿ ಮನವಿಯನ್ನು ಮಾಡ್ತಾಯಿದ್ದೀನಿ. ದಯವಿಟ್ಟು ನೀವು ಏನೇ ಕೆಲಸಗಳಿದ್ರು ಅದನ್ನು ಬಿಡಿ.
ಅದನ್ನು ಬಿಟ್ಬಿಟ್ಟು ಈ ಇಪ್ಪತ್ತು ದಿವಸ ನಾವು ನಮ್ಮ ಪಕ್ಷಕ್ಕೆ ಸಂಪೂರ್ಣವಾಗಿ ನಮ್ಮ ತನು ಮನ ಧನ ಬೇಡ, ಅದನ್ನು ಬೇರೆ ಥರ ನಾವು ಮಾಡ್ತೀವಿ, ಮಾಡಿ ಕೊಡೋಣ.
ಕೊಟ್ಟರೆ ಕೊಡಿ, ಕೊಟ್ಟರೆ ಕೊಡಿ.
ಹಾಂ ಅಲ್ಲ, ಎಲ್ಲ ಕಾರ್ಯಕರ್ತರ, ಬೂತ್ ಅಧ್ಯಕ್ಷರ, ಪದಾಧಿಕಾರಿಗಳ, ನಾಯಕರ ಸಭೆ ಇವತ್ತು ನಾವು ಗೋಣಿಕೊಪ್ಪಲಲ್ಲಿ ನಡೆಸಿದ್ದೇವೆ. ಚುನಾವಣೆಯ ಕಾವು ಏರ್ತಾ ಇದೆ. ಇನ್ನು ಕೇವಲ ಮೂರು ವಾರಗಳಲ್ಲಿ ನಮ್ಮ ಲೋಕಸಭಾ ಚುನಾವಣೆಯ ಮತದಾನದ ದಿನ. ಅದರಿಂದ ಸಕ್ರಿಯವಾಗಿ ಎಲ್ಲ ಬೂತ್ ಮಟ್ಟದ ಕಾರ್ಯಕರ್ತರು ಚುನಾವಣೆ ಪ್ರಚಾರಕ್ಕೆ ತೊಡಗಿಸ್ಕೋಬೇಕು ಅಂತ ಹೇಳುವಂಥ ಸಂದೇಶವನ್ನು ಇವತ್ತು ರವಾನೆ ಮಾಡಿದ್ದೇವೆ. ಎಲ್ಲ ಅಧ್ಯಕ್ಷರು, ಎಲ್ಲ ಬೂತಿನ ಸಮಿತಿಯ ಸದಸ್ಯರು ಎಲ್ಲರೂ ಕೂಡ ಇವತ್ತು ಆಗಮಿಸಿದ್ದಾರೆ. ಭಾಳ ಶಿಸ್ತುಬದ್ಧವಾಗಿ ಸಭೆ ನಡೆದಿದೆ. ಭಾಳ ಸಂತೋಷ ಆಗ್ತಾಯಿದೆ. ಪಕ್ಷ ಭಾಳ ಬಲವಾಗಿ ಸಂಘಟಿತವಾಗಿ ಇವತ್ತು ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಬೆಳೆದಿದೆ ಅಂತ ಹೇಳಿದ್ರೆ ಭಾಳ ಹೆಮ್ಮೆಯಿಂದ ಸಂತೋಷದಿಂದ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ನಮ್ಮ ಗ್ಯಾರಂಟಿ ಯೋಜನೆಗಳು, ಐದು ಗ್ಯಾರಂಟಿ ಯೋಜನೆಗಳು ಮತ್ತು ಈ ಕ್ಷೇತ್ರದಲ್ಲಿ ನಡೆದಂಥ ಅಭಿವೃದ್ಧಿ ಕಾಮಗಾರಿಗಳು, ಜಿಲ್ಲೆಯಲ್ಲಿ ನಡೆದಂಥ ಅಭಿವೃದ್ಧಿ ಕಾಮಗಾರಿಗಳು, ರಾಜ್ಯದಲ್ಲಿ ನಡೆದಂಥ ಅಭಿವೃದ್ಧಿ ಕಾಮಗಾರಿಗಳು, ಇದನ್ನೆಲ್ಲ ಒಳಪಟ್ಟಂತೆ ಮತ್ತು ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಕೊಟ್ಟಂಥ ಘೋಷಣೆ ಮಾಡಿದಂಥ ಹಲವಾರು ಕಾರ್ಯಕ್ರಮಗಳು, ಈ ಸರ್ಕಾರ ನುಡಿದಂತೆ ನಡೆದಿದೆ ಅಂತ ಬರೀ ಭಾಷಣಕ್ಕೆ ಸೀಮಿತವಾಗಿಲ್ಲ, ಜನರ ಮನಸ್ಸಿನಲ್ಲಿ, ಹೃದಯದಲ್ಲಿ ಇವತ್ತು ನಾವು ನುಡಿದಂತೆ ನಡೆದ ಸರ್ಕಾರ ಅಂತ ಹೇಳುವಂಥದ್ದು ವಿಶ್ವಾಸ ತುಂಬಿದೆ. ಅದರ ಆಧಾರದಲ್ಲಿ ನಾವು ಈ ಚುನಾವಣೆಯನ್ನು ಎದುರಿಸ್ತಾ ಇದ್ದೀವಿ. ಈ ಚುನಾವಣೆಯಲ್ಲಿ ಗೆಲುವನ್ನು ಸಾಧಿಸ್ತೇವೆ. ಬಿ ಜೆ ಪಿಯವರು ಬರೀ ಸುಳ್ಳನ್ನು ಹೇಳ್ತಾ ಇದ್ದಾರೆ, ಇಲ್ಲದೆ ಇರುವಂಥ ಕತೆಗಳನ್ನು ಸೃಷ್ಟಿ ಮಾಡ್ತಾ ಇದ್ದಾರೆ. ತಾವು ಭಾಳ ಒಂದು ಪ್ರಸಿದ್ಧಿಯನ್ನು ಪಡೆದಿರೋದೇ ಸಮಾಜವನ್ನು ಒಡೆಯುವಂಥ ನೀತಿಗಳಿಂದ, ಅದನ್ನು ಮುಂದುವರಿಸ್ತಾ ಇದ್ದಾರೆ. ಜನ ಅದನ್ನು ತಿರಸ್ಕರಿಸ್ತಾರೆ. ಈ ಬಾರಿ ಯಾವುದೇ ರೀತಿಯಾದಂಥ ಅಭಿವೃದ್ಧಿ ಕಾಮಗಾರಿಗಳು ನಡೀಲಿಲ್ಲ ಅವರ ಸಮಯ ಸಮಯದಲ್ಲಿ. ಅದನ್ನು ಜನ ಇವತ್ತು ಪ್ರಶ್ನೆ ಮಾಡ್ತಾ ಇದ್ದಾರೆ. ಬರೀ ಧರ್ಮ ಮತ್ತು ಭಾವನಾತ್ಮಕ ವಿಚಾರಗಳಲ್ಲಿ ಜನನ ಜನರನ್ನ ದಾರಿ ತಪ್ಪಿಸುವಂಥ ಕೆಲಸವನ್ನು ಮಾಡಿ ಚುನಾವಣೆ ಗೆಲ್ಲಲಿಕ್ಕೆ ಈ ಬಾರಿ ಸಾಧ್ಯ ಇಲ್ಲ. ಈ ಕ್ಷೇತ್ರದ ಜನತೆ, ಈ ಲೋಕಸಭಾ ಕ್ಷೇತ್ರದ ಜನತೆ ಮತ್ತು ಇಡೀ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪರ ಒಂದು ಅಲೆ ಇದೆ. ಸ್ಥಳೀಯ ಮಟ್ಟದಲ್ಲಿ ಜನರ ಒಲವು ಹೆಚ್ಚಾಗಿ ಹೆಚ್ಚಾಗಿ ಮತದಾರರ ಒಲವು ಇವತ್ತು ಕಾಂಗ್ರೆಸ್ ಪರ ಇದೆ. ಖಂಡಿತವಾಗಿ ನಾವು ಗೆಲುವನ್ನು ಸಾಧಿಸ್ತೇವೆ. ಮತ್ತು ಒಂದು ಪ್ರಜಾಪ್ರಭುತ್ವ ವಿರುದ್ಧ ನೀತಿ ಏನಿದೆ ಇವತ್ತು ಬಿ ಜೆ ಪಿಯವರು, ಅದು ಎದ್ದು ಕಾಣ್ತಾ ಇದೆ. ಅವರ ಅಭಿ ಅಭ್ಯರ್ಥಿ ಆಯ್ಕೆಯ ಪ್ರಕ್ರಿಯೆ ಇರ್ಬೋದು, ಆಯ್ಕೆ ಮಾಡಿರುವಂಥದ್ದು ಇರ್ಬೋದು, ಇದೆಲ್ಲವನ್ನು ನೋಡಿದಾಗ ಜನರಿಗೂ ಕೂಡ ತಿಳಿದು ಬಂದಿದೆ ಇದು ಪ್ರಜಾಪ್ರಭುತ್ವ ವಿರುದ್ಧವಾದಂಥ ಕ್ರಮಗಳು. ಹಾಗೆ ನಾವು ಪ್ರಜಾಪ್ರಭುತ್ವ ಪರ ಇರುವಂಥವ್ರು, ಅದು ಜನಸಾಮಾನ್ಯನ, ಒಬ್ಬ ಕಾರ್ಯಕರ್ತನನ್ನು ಇವತ್ತು ಗುರುತಿಸಿ ಲೋಕಸಭಾ ಕಳಿಸುವಂಥ ಕೆಲಸವನ್ನು ಇವತ್ತು ಕಾಂಗ್ರೆಸ್ ಪಕ್ಷ ಮಾಡಿದೆ. ಖಂಡಿತವಾಗಿ ನಮಗೆ ಗೆಲುವು ಸಿಗ್ತದೆ.
ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.